One, two, three, four, five, six, seven, eight, nine. ಬಾಬಾ ಇಲ್ಲ ಸಿನಿಮಾ ನೋಡಿಲ್ಲ, ಇಲ್ಲ ಹೇಳ್ತಾನೆ.
ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಇದು ಬಂದು ಲಾಸ್ಟ್ ವ್ಲಾಗ್ದೆ ಕಂಟಿನ್ಯೂಷನ್ vlog. ಅಂದರೆ ನನ್ನ ಮಗಂದು ಅಪ್ಪುದು ಹ್ಯಾಪಿ birthday vlog. ಮನೆಯಲ್ಲಿ ಸಿಂಪಲ್ಲಾಗಿ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದಾಗೆ ಸ್ಕೂಲಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಮತ್ತು ಸೈಕಲ್ ಕೂಡ ತೊಗೊಂಡು ಬಂದಿದ್ವಿ ಬರ್ತಡೇಗೆ ಗಿಫ್ಟ್ ಅಂತ ಹೇಳಿ. ಅಲ್ಲಿಗೆ ಎಂಡ್ ಮಾಡಿದೆ. ಅದಾದಮೇಲೆ ಮನೆಗೆ ಬಂದು ಮಕ್ಕಳು ಕೂಡ ಮಲ್ಕೊಬಿಟ್ರು. ಮಧ್ಯಾಹ್ನ ಆಗಿದ್ದರಿಂದ ಮಲ್ಕೊಬಿಟ್ರು. ನಾನು ಕೂಡ ವ್ಲಾಗ್ನ ಏನು ಎಂಡ್ ಕಂಟಿನ್ಯೂ ಮಾಡೋದಕ್ಕೆ ಹೋಗಿರಲಿಲ್ಲ. ಈಗ ಸಾಯಂಕಾಲದಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಒಂದು ಐದು ಐದೂವರೆ ಆಗಿತ್ತು. ನಾನು ಒಬ್ಬಳೇ ಎಲ್ಲಿ ಎಲ್ಲ ರೆಡಿ ಮಾಡಬೇಕಪ್ಪ, ಎಷ್ಟೊತ್ತಾಗುತ್ತೋ ಒಬ್ಬಳೇ ಮಾಡೋದಕ್ಕೆ, ಬಲೂನೆಲ್ಲ ಊದೋದಕ್ಕೆ, ಒಬ್ಬರೇ ಊದೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. Thank god ಅಂದ್ಕೊಂಡು ಬೇಗ ಬೇಗ ಇಬ್ಬರು ಕೂಡ ರೆಡಿ ಮಾಡಿಬಿಡೋಣ ಅಂದರೆ ಏನು ಗ್ರ್ಯಾಂಡಾಗೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಅಂದರೆ ಬಲೂನೆಲ್ಲ ಊದೋದು ಬೇಕಲ್ಲ, ಬಲೂನೆಲ್ಲ ಕಟ್ಟಿ ಸಿಂಪಲ್ಲಾಗೆ ಡೆಕೋರ್ ಮಾಡಿ ನಾವೇ ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳೋಣ. ಅದಕ್ಕಾದರೂ ಬಲೂನು ಊದೋದಕ್ಕೆ ಒಬ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಹಸ್ಬೆಂಡ್ ಕೂಡ ಬಂದರು. ಅಷ್ಟರಲ್ಲೇ ಇಬ್ಬರು ಕೂಡ ಸೇರಿಕೊಂಡು ಬೇಗ ಬೇಗ ರೆಡಿ ಮಾಡ್ಕೊಂಡ್ವಿ. ಹಾಗೆ ಸಾಯಂಕಾಲ ಕೂಡ ಆಗಿತ್ತಲ್ಲ, ನಮಗೆ ಸಂಜೆ ಟೈಮಲ್ಲಿ ಒಂದು ಸರಿ ಈ ಥರ ಟೀ ಮಕ್ಳಿಗೆ ಹಾಲೆಲ್ಲ ಕುಡಿದು ಅಭ್ಯಾಸ ಇದೆ. ಹಾಗಾಗಿ ಆ ಮಕ್ಳಿಗೂ ಕೂಡ ಹಾಲನ್ನ ಕೊಟ್ಟು ನಾವು ಕೂಡ ಟೀನ ಕುಡಿತಾ ಇದ್ದೀವಿ. ಟೀ ಕುಡ್ದಿದ್ದಾದಮೇಲೆ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಮಾತಾಡ್ಕೊತಾ ಹೇಗೆ ಮಾಡೋದು ಹೇಗೆ ಅಂತ ಹೇಳಿ ಮಾತಾಡ್ಕೊತಾ ರೆಡಿ ಮಾಡ್ತಾಯಿದ್ವಿ.
ಬಾಬಾ ಬಾಬಾ, ಹೋದ್ಸರಿ ಚರಿತ್ರೆಯಲ್ಲಿ ಫೋಟೋ ಹಾಕಿದ್ವಲ್ಲ, ಆದ್ರೆ ನನ್ಗೂ ಹಾಕು
ಹಾ.
ಬೆಳೀತದಿರೋ ಒಂದ್ ಸ್ವಲ್ಪ ದಿನ ಬೆಳೀತದೆ.
ಇವತ್ತು, ನನ್ಗೂ ಹಾಕು.
ಏನ?
ಹೋದ್ಸರಿ ಇಲ್ಲೆಲ್ಲ ಫೋಟೋ ಹಾಕಿದ್ವಲ್ಲ ಚೆರಿದು,
ಅದು ಅವಳು ಪಾಪ ಹೋಗಿದ್ದಾಗ ಫಸ್ಟ್ ಮಾಡಿದ್ವಲ್ಲ ಅವಾಗ ನಿನಗ ಹಾಕಿದ್ದು, ನಿನ್ಗ ಊರಲ್ಲಿ ಮಾಡಿದ್ದು ಅದು ದೊಡ್ಡದು ಚೋಟಾ ಭೀಮ್ ಕೇಕ್ ತಗೊಂಡು ಎಷ್ಟ್ ಜೋರಾಗಿ ಮಾಡಿದ ನನ್ ಮಗ ನೋಡು, ಯಾವ್ದ್ ಕೇಳ್ತಾ ಇದ್ದಾನ.
ನೀನು ಪಾಪ ಹೋಗಿದಾಗ ನಿನಗೂ ಹಂಗ ಹಾಕಿದ್ದು, ನಿನ್ಗೆ ಜಾಸ್ತಿ ಹಾಕಿದ್ದು ಚರಿಗಿಂತ.
ಅವಳಿಗಿಂತ ಜಾಸ್ತಿ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ birthday ಮಾಡ್ತಾ ಇರೋದೇ ನಿನ್ಗೆ. ಪಾಪ ವೈದ್ಲಿಗೆಲ್ಲ ಸಿಂಪ್ ಸಿಂಪಲ್ಲೇ. ಊರಲ್ಲಿ ಒಂದ್ಸಲಿನೂ ಹ್ಯಾಪಿ birthday ಮಾಡ್ಲಿಲ್ಲ ಅವಳಿಗೆ. ನಿನ್ಗೆ ಊರಲ್ಲಿ ಎಷ್ಟ್ ಸತಿ ಹ್ಯಾಪಿ birthday ಮಾಡಿದೀವಿ?
ಒಂದೇ ಸತಿ ಒಂದು ಮಾಡಿದ್ದು, ಎರಡು ಸತಿ ಒಂದು.
ಹಾ, ಈಗ
ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಯಾಕಿಷ್ಟು ಸಿಂಪಲಾಗಿ ರೆಡಿ ಮಾಡ್ತಾ ಇದ್ದೀರಾ, ಚೆನ್ನಾಗಿ ರೆಡಿ ಮಾಡಿ ಇನ್ನೂ ಚೆನ್ನಾಗಿ ಅಂದರೆ ಚೆರಿ ಫಸ್ಟ್ ಇಯರ್ ಬರ್ತಡೇಗೆ ಅವಳದು ಫೋಟೋಸ್ ಎಲ್ಲ ಏನಿತ್ತು ನಾವು ಮಂತ್ ಮಂತ್ಲಿ ಅವಳಿಗೆ ಫೋಟೋಸ್ ಎಲ್ಲ ತೆಗೆದಿದ್ವಿ, ಅದನ್ನೆಲ್ಲ ಕಾಪಿ ತೊಗೊಂಡು ಬಂದು ಈ ಥರ ಬಲೂನ್ಗೆಲ್ಲ ಸ್ಟಿಕ್ ಮಾಡಿ ಚೆನ್ನಾಗಿ ಸ್ವಲ್ಪ ಡೆಕೋರೇಟಿವ್ ಆಗಿ ರೆಡಿ ಮಾಡಿದ್ವಿ.
ನಿಂದಿಲ್ಲಿ ಎರಡನೇ ಸರಿ ಇರ್ಬೋದೇನೋ. ಅಯ್ಯೋ, ಊರಲ್ಲಿ ಮೂರ್ ಸತಿ ಮಾಡಿದ್ವಿ ಅವಳನ್ನ. ಹ್ಞೂ ಕಣ್ರಿ, ಅಲ್ಲೇ ಎರಡ್ ಸತಿ ಇಲ್ಲೇ ಎರಡ್ ಸತಿ ಆಗದೆ.
ಅದನ್ನು ನೆನ್ಪಿಟ್ಕೊಂಡವನು ನನಗೂ ಅದೇ ಥರ ನಂದು ಫೋಟೋಸ್ನೆಲ್ಲ ತೊಗೊಂಡು ಬಂದು ಹಾಕಿ ರೆಡಿ ಮಾಡಿ ಅಂತ ಹೇಳ್ತಾ ಇದ್ದ.
ನಿನ್ಗೆ ಇಲ್ಲಿ ಮಾಡ್ದೆ ಅಂದ್ರೆ ಇಲ್ಲಿ ಮೂರನೇ ಸತಿ ತಾನೆ.
ಮಕ್ಕಳಿಗೆ ಒಂಥರ ಜೆಲಸ್ ಫೀಲ್ ಯಾವ ರೀತಿಯಾಗಿರುತ್ತೆ ಅಂದರೆ ಇದನ್ನೇ ನೋಡ್ ನೋಡ್ಬೋದು ನಾವು. ಆದರೆ ಸ್ವಲ್ಪ ಸಿಂಪಲ್ಲಾಗೆ ರೆಡಿ ಮಾಡಿದ್ವಿ ಅಂದರೆ ಊರಿಗೆ ಹೋಗಿದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು, ಬಟ್ ಊರಿಗೆ ಹೋಗೋದಕ್ಕಾಗಿಲ್ಲ.
ಪಾಪ ಅಷ್ಟು ದಪ್ಪ ಊದ್ಬೇಡ ರೀ, ಜಾಸ್ತಿ ಒಂಥರ ಇದಾಯ್ತು, ಸಣ್ಣ ಸಣ್ಣ ಊದ್ಬೇಕು.
ಇಲ್ಲೇ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ.
ಅದೇ ಹಿಂಗ್ ರೌಂಡಿಗೆಲ್ಲ ಬೆಳೀತಾ ಇದ್ ಮಾಡ್ತಾರಲ್ಲ, ಅವ್ರ ಇಂತಿಷ್ಟೇ ದಪ್ಪ ಊದಿರ್ತಾರೆ ಬಲೂನ ನೋಡಿದೀಯಾ?
ಸಿಂಪಲ್ಲಾಗಿ ಅಂದರೆ ತೀರಾ ಸಿಂಪಲ್ ಅಲ್ಲ, ನಾರ್ಮಲಾಗೆ ಇಲ್ಲಿ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ನೋಡಿರ್ತೀವಲ್ಲ ನಾವು ಕೂಡ, ಅವ್ರು ಯಾವ ರೀತಿಯಾಗಿ ಮಾಡಿದ್ರು ಅಂತ ಹೇಳಿ, ಹಾಗೆ ನಾವು ಕೂಡ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ವಿ.
ಇನ್ನೇನ್ ಮಾಡ್ಬೇಕು?
ಮೇಡಮ್
ಹಾಗೆ ನಾನು ಇದಕ್ಕೂ ಮುಂಚೆನೂ ಹೇಳಿದ್ದೀನಿ, ಯಾರಿಗಾದರೂ ನನ್ನ ವೀವರ್ಸ್ಗೆ ನನ್ನ ವೀಡಿಯೋ ನೋಡ್ತಾ ಇರೋರ್ದು ಯಾವ್ದು ಏನಾದರೂ ವಿಶಸ್ನ ತಿಳಿಸ್ಬೇಕು ನಿಮ್ಮ ಪ್ರೀತಿ ಪಾತ್ರರಿಗೆ ಅಂತ ಅಂದ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ತಲೆ ದೂದ್ ಬಿಗ್ ಬಿಗ್.
ಏನು ಏನು ಯಾವ ವಿಷಯಕ್ಕೆ ವಿಶಸ್ ಮಾಡಬೇಕು, ಬರ್ತಡೇನ ಇಲ್ಲ ಆ್ಯನಿವರ್ಸರಿನ ಈ ರೀತಿಯಾಗಿ ಅದಕ್ಕೆ ನಾನು ರೀಪ್ಲೈ ಮಾಡ್ತೀನಿ, ಅಂದರೆ ವಿಶಸ್ನ ಮಾಡ್ತೀನಿ ನನ್ನ ಚಾನಲ್ನಲ್ಲಿ ಅಂತ ಹೇಳ್ತೀನಿ. ಇದಕ್ಕೂ ಮುಂಚೆನೂ ಹೇಳಿದ್ದೀನಿ, ಯಾರೂ ಕಮೆಂಟ್ ಮಾಡಿಲ್ಲ. ಇನ್ನು ಮುಂದೆ ಆದರೂ ಕೂಡ ಆ ಥರ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ವಿಶ್ ಮಾಡ್ತೀನಿ. ನಾವಿಲ್ಲಿ ಅದು ಇದು ಡೆಕೋರೇಟ್ ಮಾಡ್ತಾಯಿದ್ರೆ ಮಕ್ಕಳಂತೂ ಬಿಡ್ತಾನೆ ಇರಲಿಲ್ಲ, ನಾವು ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಕೊಡು ಅಂತೇಳಿ. ಹಾಗಾಗಿ ಅವರನ್ನು ಕೂರಿಸ್ಕೊಂಡು ಅವ್ರಿಗೂ ಕೂಡ ಸ್ವಲ್ಪ ಎಂಗೇಜಾಗಿ ಇಟ್ಕೊಂಡು ಅವ್ರ ಎದುರುಗೇನೆ ಈ ಥರ ಎಲ್ಲ ಡೆಕೋರೇಟ್ ಮಾಡಿದ್ವಿ. ಬಟ್ ಅಂದರೆ ಅವ್ರಿಗೊಂಥರ ಏನೋ ಎಕ್ಸೈಟ್ಮೆಂಟ್, ಹೇಗಿರುತ್ತೋ ಏನೋ ಏನಿದು ಅಂತ ಹೊಸ ಹೊಸದು ನೋಡೋದಕ್ಕೆ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ಹಾಗಾಗಿ ಅವ್ರನ್ನೂ ಅವ್ರನ್ನು ಸೇರಿಸ್ಕೊಂಡು ಎಲ್ಲರೂ ಸೇರಿಕೊಂಡು ಈ ಒಂದು ಡೆಕೋರೇಷನ್ನ ಮಾಡ್ಕೊತಾ ಇದ್ದೀವಿ. ಇನ್ನು ಬಲೂನ್ಸ್ ಎಲ್ಲ ಪಾಪ ನನ್ನ ಹಸ್ಬೆಂಡ್ ಒಬ್ಬರೇ ಊದ್ತಾಯಿದ್ರು. ಅಂದರೆ ಬಲೂನ್ಸಲ್ಲಿ ಏನೋ ಒಂದು ಕೆಮಿಕಲ್ ಥರ ಇರುತ್ತೆ, ಅದನ್ನು ಬಾಯಿಂದ ಊದುತ್ತಾ ಇದ್ದರೆ ಒಂಥರ ಬಾಯೆಲ್ಲ ಒಂಥರ ಆಗಿಬಿಡುತ್ತೆ. ಪಾಪ ಅವರಿಗೆ ಎಲ್ಲ ಊದಿದ್ದಾದ್ಮೇಲೆ ನೆಕ್ಸ್ಟ್ ಡೇ ತುಟಿ ಕೆಳಗಡೆ ಥರ ಒಂಥರ ಗಾಯ ಕೂಡ ಆಗ್ಬಿಡ್ತು. ಏನು ಕೆಮಿಕಲ್ ಹಾಕ್ತಾರೋ ಗೊತ್ತಿಲ್ಲ. ಹಾಗಾಗಿ ಹೇಳ್ತಾಯಿದ್ರು ನೆಕ್ಸ್ಟ್ ಟೈಮ್ ಈ ಥರ birthday ಏನಾದರೂ ಇದ್ದರೆ ಬಲೂನ್ ಊದೋದು ಒಂದು ಬರುತ್ತಲ್ಲ ಮಿಷನ್ ಥರ, ಅದನ್ನು ತೊಗೊಂಡ್ಬಿಡೋಣ, ಆಗಲ್ಲ ಅಂತ ಹೇಳಿ. ಹೌದು, ನಾವು ಜಾಸ್ತಿ ಜನ ಇದ್ದು ಎಲ್ಲ ಶೇರ್ ಮಾಡ್ಕೊಂಡು ಊದಿದ್ರೆ ಆ ಥರ ಏನೂ ಅನಿಸಲ್ಲ. ಪಾಪ ಒಬ್ಬರೇ ಎಲ್ಲ ಬಲೂನ್ ಕೂಡ ಒಬ್ಬರೇ ಊದಿದ್ರಲ್ಲ, ಹಾಗಾಗಿ ಅದು ಒಂಥರ ಬಾಯಲ್ಲೆಲ್ಲ ಹೋಗಿ ಒಂಥರ ಏನೋ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಏನಾಗಿಲ್ಲ, ಈಗ ಸರಿ ಹೋಗಿದೆ, ಬಟ್ ಅವತ್ತು ಆ ಥರ ಆಗ್ಬಿಟ್ಟಿತ್ತು. ಮತ್ತು ಮಕ್ಳುಗಳಿಗೂ ಕೂಡ ಈ ಥರ ಹೊಸ ಬಲೂನೆಲ್ಲ ತೊಗೊತೀವಿ ನೋಡಿ, ಆಗ ಅವ್ರಿಗೆ ಊದೋದಕ್ಕೆ ಕೊಡಬಾರ್ದು. ಊದೋದಕ್ಕೆ ಕೊಡೋಕ್ಕಿಂತ ಮುಂಚೆ ಒಂದ್ಸಲ ನೀರಲ್ಲಿ ವಾಶ್ ಮಾಡಿ ಕೊಟ್ಟರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಪು ಮತ್ತು ಚೆರಿ ಇಬ್ಬರು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಅಂದರೆ ಇದು ಹ್ಯಾಪಿ ಬರ್ಡೇದು ಲೆಟರ್ ಏನು ಬರುತ್ತೆ ನೋಡಿ, ಅದನ್ನು ಕೂಡ ಹೊಸದಾಗಿ ತೊಗೊಂಡು ಬಂದಿದ್ವಿ. ಲಾಸ್ಟ್ ಟೈಮ್ ತೊಗೊಂಡಿದ್ದು ಇಟ್ಟಿದ್ದೆ, ಬಟ್ ಅಪ್ಪು ಮಕ್ಕಳಂದರೆ ಕೇಳಬೇಕಾ, ಅಲ್ಲಿ ಇಲ್ಲಿ ಎಲ್ಲಿಟ್ಟಿದ್ರು ಬಿಡಲ್ಲ, ಎತ್ಕೊಂಡು ಎಲ್ಲ ಹಾಳು ಮಾಡಿ ಇಟ್ಟಿದ್ರು. ಹಾಗಾಗಿ ಹೊಸ ಅದನ್ನೇ ತೊಗೊಂಡು ಬಂದ್ವಿ. ಅದನ್ನು ಕೂಡ ಸ ದಾರಕ್ಕೆ ಸ್ಟಿಕ್ ಮಾಡ್ತಾಯಿದೆ. ಅಪ್ಪು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಫಿಶ್ ಟ್ಯಾಂಕ್ ಪಕ್ಕ ಒಂದು ಪ್ಲ್ಯಾಂಟ್ ಇಟ್ಟಿದ್ದೀನಿ ನೋಡಿ, ಇದನ್ನೇ ತೊಗೊಂಡು ಬಂದಿದ್ದು. ಪಾಟಿಗೆ ಹಾಕಿ ಇಟ್ಟಿದ್ದೀನಿ. ಬಟ್ ಇನ್ನೊಂದು ಸ್ವಲ್ಪ ಹೈಟ್ ಇರಬೇಕಿತ್ತು ಅಂತ ಅನಿಸ್ತಾಯಿತ್ತು ಅಂದರೆ, ಬಟ್ ಕೆಳಗಡೆ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೆ ಮೀಶೋಯಿಂದ, ಅದು ಸ್ವಲ್ಪ ಇನ್ನು ಸ್ವಲ್ಪ ಹೈಟ್ ಇರಬೇಕಿತ್ತು ಅಂತ ನಮಗೆ ಆಮೇಲೆ ಅನಿಸ್ತು. ಬಟ್ ಚೆನ್ನಾಗಿ ಕಾಣ್ತಾ ಇದೆ ನನಗೆ ಅಂತ ಅನಿಸ್ತಾಯಿತ್ತು. ಮತ್ತು ನಮಗೆ ಈ ಥರ ಬಲೂನಲ್ಲಿ ಡೆಕೋರೇಷನ್ ಎಲ್ಲ ಹೇಗೆ ಮಾಡೋದಂತ ಗೊತ್ತಾಗ್ತಾ ಇರಲಿಲ್ಲ. ಆ ಸೈಡಲ್ಲಿ ಆ ಕಡೆ ಈ ಕಡೆ ಒಂದು ದಾರನ ಕಟ್ಕೊಂಡು ಆ ದಾರಕ್ಕೆ ಈ ಥರ ಊದಿರೋಂಥ ಬಲೂನ್ಸ್ಗಳನ್ನೆಲ್ಲ ಸ್ಟಿಕ್ ಮಾಡ್ಕೊತಾ ಹೋದೆ. ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅನಿಸುತ್ತೆ. ಹೇಗೆ ಬಂದಿತ್ತು, ಯಾವ ರೀತಿಯಾಗಿತ್ತು ಈ ಡೆಕೋರೇಷನ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ಗೊತ್ತಾಗುತ್ತೆ ಚೆನ್ನಾಗಿತ್ತಾ ಇರಲಿಲ್ವಾ ಅಂತ ಹೇಳಿ. ಬಟ್ ಅಷ್ಟೊಂದು ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಒಂದು ಮಟ್ಟಿಗೆ ನಮಗೆ ಓಕೆ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ವಿ ಅಷ್ಟೇ ಸಿಂಪಲ್ಲಾಗೆ. ಮತ್ತು ಇನ್ನೊಂದು ಅಲ್ಲಿ ಮಧ್ಯೆ ಬ್ಲೂ ಕಲರ್ದು ಸ್ಟಿಕ್ ಮಾಡಿದ್ದೀನಿ ನೋಡಿ, ಈ ಥರ ದಾರ ದಾರ ಥರ ಏನಿದೆ ಅದು ಕೂಡ ಡಿಮಾರ್ಟಲ್ಲಿ ತೊಗೊಂಡು ಬಂದಿದ್ದು. ಬಟ್ ನನಗೆ ಗೊತ್ತಾಗಲಿಲ್ಲ ಅದರಲ್ಲಿ ಒಂದೇ ಪೀಸ್ ಇರುತ್ತೆ ಅಂತ ಹೇಳಿ, ಎರಡು ಇರ್ಬೋದು ಇಲ್ಲ ಒಂದೇ ದೊಡ್ಡದಾಗಿರ್ಬೋದೇನೋ ಅಂತೇಳಿ ತೊಗೊಂಡು ಬಂದೆ, ಒಂದೇ ಪೀಸು. ಬಟ್ ಅದು ಸ್ಮಾಲ್ ಸೈಜಲ್ಲಿ ಬಂದ್ಬಿಟ್ಟಿತ್ತು. ಹೋಗಲಿ ಬಿಡು, ಏನೋ ಇದು ತಂದಿದ್ದೀವಲ್ಲ ಹಾಕೋಣ ಅಂತೇಳಿ ಹಾಕಿದ್ವಿ. ಇನ್ನೊಂದು ಸ್ವಲ್ಪ ದೊಡ್ಡದು ಇನ್ನೊಂದು ತೊಗೊಂಡಿದ್ದಿದ್ರೆ ಚೆನ್ನಾಗಿ ಕಾಣ್ತಾಯಿತ್ತು, ಪೂರ್ತಿಯಾಗಿ ಹಾಕ್ಬೋದಿತ್ತು ಅಂತ ಅನಿಸ್ತು ನಮ್ಗೆ. ಆಮೇಲೆ ಒಂದೇ ತೊಗೊಂಡು ಬಂದ್ಬಿಟ್ಟಿದ್ವಿ, ಏನು ಮಾಡೋಕ್ಕಾಗುತ್ತೆ, ಗೊತ್ತಾಗಲಿಲ್ಲ ನಮಗೂ. ಸರಿ ಅಂತೇಳಿ ಅದನ್ನೇ ಹಾಕಿದ್ವಿ. ಇನ್ನು ನನ್ನ ಹಸ್ಬೆಂಡು ಬಲೂನೆಲ್ಲ ಊದಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ನಾನು ಕೂಡ ಹಾಕೊತ ಬೇಗ ಬೇಗ ಎಲ್ಲ ಡೆಕೋರೇಷನ್ ಮುಗಿಸ್ಕೊಂಡೆ. ಯಾಕಂದರೆ ಇವತ್ತು ನಮ್ಮ ಬಿಲ್ಡಿಂಗಲ್ಲಿ ಮೂರು ಜನ ಮಕ್ಳದ್ದು ಹ್ಯಾಪಿ birthday ಇತ್ತು ಇವತ್ತೇ. ಹಾಗಾಗಿ ಬೇಗ ಹೋಗಿ ಕರೆದು ಬಂದರೆ ಎಲ್ಲರೂ ಕೂಡ ಬಂದು ಬರ್ತಾರೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಅಂತ ಹೊರಟೋಗ್ಬಿಡ್ತಾರೆ ಮಕ್ಳುಗಳೆಲ್ಲ ಅಂತ ಹೇಳಿ ಬೇಗ ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಮುಗಿಸ್ಕೊಬಿಡೋಣ birthday ಕೇಕ್ ಕಟ್ಟಿಂಗ್ ಎಲ್ಲ ಅಂತ ಅಂದ್ಕೊಂಡು ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ವಿ. ಇದೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಕೂಡ ಮಕ್ಳುಗಳಿಗೆಲ್ಲ ರೆಡಿ ಮಾಡಬೇಕಾಗಿತ್ತು. ಇನ್ನು ನಾನು ಕೂಡ ರೆಡಿ ಆಗಬೇಕಿತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊಂಡ್ವಿ. ಮಾತಾಡ್ಕೊಂಡು ಮಾತಾಡಿಕೊಂಡು ಮಾಡ್ತಿದ್ದಕ್ಕೆ ಬೇಗನೆ ಮುಗ್ದೋಯ್ತು. ಎಷ್ಟು ಬೇಗ ಮುಗಿಸ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಈ ರೀತಿಯಾಗಿ ಏನಾದರೂ ಮನೆಯಲ್ಲಿ ಈ ಥರ ಏನಾದರೂ ಮಾಡುವಾಗ ಮನೇಲಿ ಎಲ್ಲರೂ ಇದ್ದರೆ ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ. ಇಲ್ಲ ಒಬ್ಬರೇ ಮಾಡ್ತಾಯಿದ್ರೆ ತುಂಬ ಬೋರ್ ಅನಿಸ್ಬಿಡುತ್ತೆ, ಮುಗ್ದೇ ಇಲ್ಲ ಇನ್ನೂ ಮುಗ್ದೇ ಇಲ್ಲ ಅನ್ನೋ ಫೀಲ್ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲರೂ ಇದ್ದಾಗ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲಸ ಮಾಡಿದ್ವಿ ಅಂತ ಅನಿಸೋದೇ ಇಲ್ಲ, ಬೇಗನೆ ಮುಗ್ದೋಗ್ಬಿಡುತ್ತೆ ಎಲ್ಲ ಕೆಲಸನೂ ಅಂತ ಹೇಳ್ಬೋದು.
ಸರಿನಾ?
Papa, Mommy, Papa, happy happy birthday for you, happy birthday to you, Papa, happy birthday to you, Papa.
ಪಪ್ಪಂದೇನೆ ಹ್ಯಾಪಿ birthday.
ಪಪ್ಪಂದಲ್ಲ ಕಣೆ, ಅಪ್ಪುದು. ಅಪ್ಪು ನಿನ್ birthday ನಾನು ರೆಡಿ ಮಾಡ್ತಾ ಇದ್ದೆ, ನನ್ನ birthday ನೀನು ರೆಡಿ ಮಾಡೋನು.
ಮಾಡ್ತಾನೆ ಮಾಡ್ತಾನೆ, ಕಾಯ್ತಾ ಇರು.
Don't worry baby ಚಿನ್ನಮ್ಮ ಅಲ್ಲ, ಚಂದ್ರಮ್ಮ ಅಲ್ಲ ಕಣೆ, ಚಿನ್ನಮ್ಮ.
ಇನ್ನೇನು ಕಟ್ ಮಾಡ್ಬೇಕು ಹೇಳು?
ಅಪ್ಪು ಇಷ್ಟ ಇರೋ ಪೀಪಿವೆ ಖಾಲಿ ಆಗೋತವೆ.
ಸರಿಗೆ ನಾವು ಹಾ ನನಗೆ
ಇನ್ನು ಹಾಕ್ಬೇಕು ಎಲ್ಲ ನಿಮ್ಗೆ.
ಅದು ಅದಾ ತಿನ್ನೋದಾ?
ಹ್ಮ್
ಪಾಪ ನನಗೆನಾ?
ಹ್ಮ್ ಹ್ಮ್ ಹ್ಮ್
ಇನ್ನೂ ಜಾಸ್ತಿ ಬಂತು.
ಎಲ್ಲ ನಿಮ್ಗೆ.
ಎಲ್ಲಿ?
ಇಲ್ಲಿ ಕಟ್ಬೇಕು, ಇನ್ನ ಜಾಗ ಸಾಲ.
ಅದು ಕೆಳಗಡೆ.
कहाँ है गुंजन में? कब तक आएगा? हाँ, साढ़े सात। हाँ, साढ़े सात। हाँ।
ಇನ್ನು ಈಗ ನೋಡ್ತಾ ಇರ್ಬೋದು, ಫೈನಲ್ ಆಗಿ ಈ ರೀತಿಯಾಗಿ ಬಂದಿತ್ತು. ಸ್ಟೋನ್ ಪರ್ಫೆಕ್ಟಾಗಿದೆ ಅಂತಲ್ಲ, ಬಟ್ ಯಾವ ರೀತಿಯಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಒಂಥರ ಬಲೂನ್ ತೊಗೊಳ್ಳುವಾಗ ಗೊತ್ತಾಗಲಿಲ್ಲ, ಒಂದು ಎರಡು ಕಲರಲ್ಲಿ ತೊಗೋಬೇಕಿತ್ತು. ಬಟ್ ಎಲ್ಲ ಮಿಕ್ಸ್ ಇದ್ದಿದ್ದರಿಂದ ಕಟ್ಟಿದಾದಮೇಲೆ ಎಲ್ಲ ಹಾಕಿದಾದ್ಮೇಲೆ ಒಂಥರ ಕೇಸರಿ, ಬಿಳಿ, ಹಸಿರು ಆ ರೀತಿ ಕಾಣ್ತಾಯಿತ್ತು ನನಗೆ. ಓಕೆ, ಹೇಗೋ ಇರಲಿ ಬಿಡು ಅಂತೇಳಿ ಸುಮ್ಮನಾದ್ವಿ. ಎಲ್ಲ ಡೆಕೋರೇಷನ್ ಆದಮೇಲೆ ಒಂದಷ್ಟು ಫೋಟೋಸ್ ಕೂಡ ತೆಕ್ಕೊಂಡ್ವಿ, ಯಾಕಂದರೆ ರೆಡಿ ಮಾಡಿಬಿಟ್ಟು ತಕ್ಕೊಂಡ್ವಿ. ಯಾಕಂದರೆ ಆಮೇಲೆ ತೆಗಿಯೋಣ ಅಂತ ಅಂದ್ಕೊಂಡ್ರೆ ಅವ್ರಿಗೆ ಮೂಡಿರಲ್ಲ ಮಕ್ಳುಗಳಿಗಂತೂ. ಮುಗ್ದಾದ್ಮೇಲೆ ಆಮೇಲೆ ಬಲೂನ್ಸ್ ಎಲ್ಲ ಒಡೆದೋಗಿರುತ್ತೆ, ಒಡೆದು ಹಾಕಿರ್ತಾರೆ. ಹಾಗಾಗಿ ಮುಂಚೆನೇ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ, ಕೇಕ್ದು ಮತ್ತು ಮಕ್ಳುಗಳದ್ದು ನಮ್ಮದು ಎಲ್ಲನೂ ಮುಂಚೆನೇ ಕೂಡ ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಇಷ್ಟೆಲ್ಲ ಕೆಲಸ ಮುಗ್ದಿದ್ದಾದಮೇಲೆ ನನ್ನ ಹಸ್ಬೆಂಡು ಈಗ ಕೇಕ್ ಎತ್ಕೊಂಡು ಬರೋದಕ್ಕೆ ಅಂತ ಹೇಳಿ ಹೋದರು. ಮುಂಚೆನೇ ಆರ್ಡರ್ ಕೊಟ್ಟಿದ್ದರು, ಹಾಗಾಗಿ ತೊಗೊಂಡು ಬರೋದಕ್ಕಂತ ಹೇಳಿ ಹೋದರು. ಸೊ ದೂರ ಏನಿರಲಿಲ್ಲ, ಹತ್ರದಲ್ಲೇ. ಆ ಟೈಮಲ್ಲೇ ನಾನು ಕೂಡ ಹೋಗಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಬಂದೆ. ಅಷ್ಟರಲ್ಲಿ ಬ ಕರೆದು ಬಂದಮೇಲೆ ಇನ್ನೂ ಬಂದಿರಲಿಲ್ವಲ್ಲ, ಹಾಗಾಗಿ ಪ್ಲೇಟ್ನೆಲ್ಲ ರೆಡಿ ಮಾಡಿಬಿಡೋಣ, ಆಮೇಲೆ ಕೇಕ್ನ ಕಟ್ ಮಾಡಿಟ್ಟು ಕೊಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಏನೇನು ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ಪ್ಲೇಟಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಒಂದು ಮುಕ್ಕಾಲು ಭಾಗದ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಕೇಕ್ ಕಟ್ಟಿಂಗ್ ಆದಮೇಲೆ ಕೇಕ್ ಒಂದನ್ನು ಹಾಕಿ ಕೊಡೋದಿತ್ತು. ಅಂದರೆ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಮಕ್ಕಳು ವೆಯ್ಟ್ ಮಾಡಲ್ಲ ನೋಡಿ, ಹಾಗಾಗಿ ಕ ಬೇಗ ಬೇಗ ಕೇಕ್ನ ಕಟ್ ಮಾಡಿ ಪ್ಲೇಟಲ್ಲಿಟ್ಟು ಬೇಗ ಕೊಟ್ಬಿಡ್ಬೋದು ಮಕ್ಳುಗಳಿಗೆ ಅಂತ ಹೇಳಿ ಆ ರೀತಿಯಾಗಿ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ब्लॉगिंग कर रहे हो?
हाँ,
ऐसे ब्लॉगिंग बोलता है,
ब्लॉगिंग में बोलना पड़ता है, ऐसा सिर्फ दिखाना नहीं पड़ता, बात करो।
बाद में बोलेंगे ना, बाद में।
क्या बट जैसे आप बात करते हो वैसा नॉर्मल रियल लाइफ जैसे करते हो वैसे ही ब्लॉगिंग वही डालने का।
ऐसे वीडियो डालती हूँ ना, मतलब वॉइस बाद में देती हूँ। ಆಲ್ಮೋಸ್ಟ್ ಮಕ್ಕಳೆಲ್ಲ ಬಂದಿದ್ರು, ಇನ್ನೂ ಬರ್ತಾಯಿದ್ರು. ಸರಿ ಇನ್ನೇನೆಲ್ಲ ರೆಡಿ ಮಾಡ್ಕೊಳ್ಳೋಣ, ಬರ್ತಾರೆ ಅಷ್ಟರಲ್ಲಿ ಅಂತ ಹೇಳಿ ಕೇ ತಂದಿರೋ ಕೇಕ್ನೆಲ್ಲ ಓಪನ್ ಮಾಡಿ ಇಡ್ತಾ ಇದ್ದೀವಿ.
लेकिन ये तो फोटो है, ये बहुत बड़ा केक है। तो फोटो है तो मैंने
इस तरफ
ಹಾಂ,
कहा था लॉयन है इस पे, तो तूने बोला था लॉयन वाला टेक्सचर है, मतलब उसमें बनाया है हाथ से।
ये क्या है?
अरे
अब अभी
ये वाला ऐसे मोड़ करो
कैसे?
उस तरफ आगे फ्रंट में।
आगे ಲಯನ್.
अच्छा, पूरा ब्लॉगर ही बनना है आपको।
ಮತ್ತು ಕೇಕ್ ನೋಡ್ತಾ ಇರ್ಬೋದು, ಈ ಥರ ಲಯನ್ ಥೀಮಲ್ಲಿ ಕಿಂಗ್ ಆಫ್ the lion ಆ ಥೀಮಲ್ಲಿ ಆರ್ಡರ್ ಕೊಟ್ಟಿದ್ರು. ಈ ಒಂದು ಡಿಸೈನಲ್ಲಿ ಇರುತ್ತೆ ಅಂತೇಳಿ ನನಗೆ ಏನು ಹೇಳಿರಲಿಲ್ಲ ನನ್ನ ಹಸ್ಬೆಂಡು. ಇದು ಪೂರ್ತಿಯಾಗಿ ಐಡಿಯಾ ಎಲ್ಲ ಬಂದು ನನ್ನ ಹಸ್ಬೆಂಡ್ದೆ. ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು. ಕಿಂಗ್ ಆಫ್ the lion ಥೀಮಲ್ಲಿ ತುಂಬಾ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು ಈ ಒಂದು ಕೇಕ್ದು ಡಿಸೈನು. ಹಾಗಾಗಿ ಆದರೂ ಕೂಡ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಈಗ ಕೇಕ್ ಕಟ್ಟಿಂಗ್ನ ಶುರು ಮಾಡ್ತಾಯಿದ್ದೀವಿ.
तुमसे नहीं होगा लगता है।
एकदम सही है। ऊपर कर। To you, happy birthday. अरे छोड़ना। Happy birthday to you. ओए अच्छा हटना।
ये फोटो देना शुभम, ये ये डुप्लीकेट था। आपका इंटर्नशिप कैसा चल रहा है?
तू कौन सा गिफ्ट लाया?
डॉक्टर
मास्टरपीस।
ये लो, ये दोनों ट्विंस है क्या?
मास्टरपीस वाला। शी भाई पीछे वाले भी देख।
हम्म दूसरे
ये रहा ना फोटो कितना?
हट जा।
एक मिनट एक मिनट भैया।
ओए बाबू हट जा। अच्छे से पकड़।
चेरी चेरी यहाँ देख।
चलो
अक्षत हट जा तो। अबे सम्राट हटना।
घंटा नहीं दूंगा बस।
अबे वीडियो बन रहा है।
घंटा।
वीडियो बन रहा है। अंकल का मोबाइल है। मैं पागल है। हाँ है तो दूर है ना। ओए अक्षत हटना। अंकल इसको देख लो।
छत्तीस जगह फोन रख के अठारह जगह फोटो खिंचवा रहे हो।
नीचे भी कर। शेर शेर है ये।
हाँ।
अच्छा शेर अच्छा शेर।
मत कर भाई।
भैया को
घर पे घर पे बैठा है, काम कर रहा है।
पढ़ रहे हैं।
पहले कौन से है?
तेरा birthday नहीं है, तू पैदा नहीं हुआ तो ऐसा उठा के लाया हुआ है।
सरी को मम्मी हमारे पास लिफाफा नहीं था, पॉकेट नहीं था तो हम ऐसे दे रहे हैं।
क्या अरे क्यों दे रहे हैं, ऐसे चलेगा।
वो जा रहा है,
वीडियो अच्छे से नहीं आ रहा है।
ये तो स्टिकर है रे।
ಅಪ್ಪ ನೀನು ತಿನ್ಸು, ಮ್ಯಾಮ್ಗೆ ತಿನ್ಸು. हाँ दादू फोटो क्लिक कर।
आजा दादू उधर फोटो खींचने। इधर आ, इधर।
ಸರಿ ಕಿತ್ತೋಯ್ತು ದಾದು.
टाइगर।
ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಚೆನ್ನಾಗಾಯಿತು. ಅಪ್ಪಗೂ ಕೂಡ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಕೂಡ ಬಂದಿದ್ದರು, ಮತ್ತು ಅಕ್ಕಪಕ್ಕದ ಮನೆಯವರು ಎಲ್ಲ ಬಂದಿದ್ದರು. ನಾನು ಯಾರ್ಯಾರನ್ನ ಕರೆದಿದ್ದೆ ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು, ಚೆನ್ನಾಗೇ birthday ಆಯಿತು ಅಂತ ಹೇಳಿ. ಮತ್ತು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಫೋನ್ನ ಅಲ್ಲೋ ಮಗು ಕೈ ಕೊಟ್ಟಿದ್ದೆ. ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ ಅಂತ ಇವಾಗ ಅನಿಸ್ತಾ ಇದೆ ನೋಡಿದ್ಮೇಲೆ. ನೋಡಿದ್ರಲ್ಲ, ಈ ರೀತಿಯಾಗಿ ಸಿಂಪಲ್ಲಾಗಿ ಸ್ವಲ್ಪ ನೀಟಾಗಿ ಚೆನ್ನಾಗಿ ನನ್ನ ಮಗನ ಬರ್ತಡೇನ ಮುಗಿಸಿದ್ವಿ. ಯಾವ ರೀತಿಯಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮೆಲ್ಲರೂ ಆಶೀರ್ವಾದ ಹಾರೈಕೆ ಎಲ್ಲನೂ ಕೂಡ ನನ್ನ ಮಗನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ vlog ಜೊತೆ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.